JK Krishna ಅವರು ಬಿಟ್ಟು 1 ವರ್ಷ 3 ತಿಂಗಳು ಸತತವಾಗಿ ಹೋರಾಟ ಮಾಡಿ, ತದನಂತರ MC Sudhakar Reddy ಅವರು ex-MLA ಆಗಿದ್ದರು, ನಗರಸಭೆನೂ ಇರಲಿಲ್ಲ. ಆ ಸಮಯದಲ್ಲಿ ನಾನು ಆ ಪಕ್ಷದಿಂದ ವಿಪ್ ಜಾರಿ ಆದ್ರೂ ಹಿಂದೆ ಮುಂದೆ ನೋಡದೆ ನಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ಹೇಳಿ ಆವಾಗ ನಾನು ಭಾರತೀಯ ಪ್ರಜಾ ಪಕ್ಷಕ್ಕೆ ಬೆಂಬಲ ಕೊಟ್ಟೆ. ಆಗ ಮುನ್ಸಿಪಲ್ ಫಾರ್ಮೇಷನ್ ಆಯಿತು. ತದನಂತರ MLA election ಆಯಿತು. ಆ MLA ಎಲೆಕ್ಷನ್ನಲ್ಲಿ ತಮಗೆಲ್ಲ ತಿಳಿದಿರೋ ಪ್ರಕಾರ ನಮ್ಮ ಮುಸ್ಲಿಂ ಸಮಾಜ 95% ಕನಿಷ್ಠ ಅಂದ್ರೇನು ಒಂದೇ ಸೈಡ್ ಓಟ್ಗಳು ಹಾಕಿದ್ರು. ಮತ್ತು MP ಎಲೆಕ್ಷನಲ್ಲೂ ನಮ್ಮ ಮುಸ್ಲಿಂ ಸಮಾಜ 100ಕ್ಕೆ 100 ಮತಗಳು ಹಾಕಿದ್ರು. ಇವತ್ತು ನೋವಿನ ಸಂಗತಿ ಏನಂದರೆ, ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಶಾಸಕರು ಗೆದ್ದಿದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದೆ, ನಾನು ಕಾಂಗ್ರೆಸ್ ಬಿ ಫಾರ್ಮಿಂದ ಗೆದ್ದಿರೋದು. ಇವೆಲ್ಲ ಚರ್ಚೆಗಳು ನಡೀತಲ್ಲಿ ಇಷ್ಟೆಲ್ಲ ಆಗಿದೆ, ನಮ್ಮ ಕುಟುಂಬಗಳಿಗೆ ಅನ್ಯಾಯ, ನಮಗೆ ಅವಕಾಶ ಮಾಡಿಕೊಳ್ಳೇಬೇಕು ನೀವು ಅಂತ ನಾನು ಹೇಳಿದೆ. ನನಗೆ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇಟ್ಕೊಂಡು, ಕಾಂಗ್ರೆಸ್ ಸರ್ಕಾರ ಇಟ್ಕೊಂಡು, ಕಾಂಗ್ರೆಸ್ಸಲ್ಲಿ ನಾವು ಗೆದ್ದು ಎಲ್ಲೋ ನಮ್ಮ ಸಮಾಜ, ಮುಸ್ಲಿಂ ಸಮಾಜ ಇಷ್ಟೆಲ್ಲ ಕಷ್ಟಪಟ್ಟು ಇವ್ರಿಗೆ ಮತಗಳು ಹಾಕಿ ಕಾಂಗ್ರೆಸ್ ಪಕ್ಷ ಇಡೀ ಸ್ಟೇಟಲ್ಲಿ ತರಬೇಕು ಅಂತ ಶ್ರಮದಿಂದ ಒಂದು ಕಡೆ ಮತಗಳು ಹಾಕಿ ತಂದ್ವಿ. ಇವತ್ತು ನನಗೆ 100ಕ್ಕೆ 100 ಸಿಗಬೇಕಾಗಿತ್ತು ಅಧ್ಯಕ್ಷ ಸ್ಥಾನ, ಆದರೆ ನನಗೆ ಬಹಳ ನೋವಾಗ್ತಾ ಇದೆ, ಕೈ ತಪ್ಪಿದೆ, ಅದೇನು ಗೊತ್ತಾಗಿಲ್ಲ. ಏನಿದ್ರೇನು ಹೈಕಮಾಂಡ್ ಅಂತ ಹೇಳಿದ್ದೆ ಮೊನ್ನೆ, ಅವ್ರಿಗೆ ಬಿಟ್ಟಿರೋದು. ಆದರೆ ಈ ಒಂದು ಸಮಾಜಕ್ಕೆ ಇಡೀ ಕೌನ್ಸಿಲಲ್ಲಿ ನಾನು ಒಬ್ಬೇ ಒಬ್ಬ ಮುಸ್ಲಿಂ ಅಭ್ಯರ್ಥಿ ಇರೋದು, ನಾನು ಕಾಂಗ್ರೆಸ್ಸಿನ ಗೆದ್ದಿರೋದು, ನಮಗೆ ಅನ್ಯಾಯ ಆಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾರು ಏನೇ ಹೇಳಿ, ನಾನು ಸಾರ್ವಜನಿಕ ಜೀವನದಲ್ಲಿ ಬೆಳೆದಿರೋವನು. ಏನೇ ಕಷ್ಟ ಸುಖಗಳಿ ಯಾರದೇ ಸಾರ್ವಜನಿಕರಲ್ಲಿ ಇರಲಿ, ಆ ಕಷ್ಟ ಸುಖಗಳಿಗೆ ನಾನು ಧೈರ್ಯವನ್ನು ತುಂಬಿ, ನನ್ನ ಧ್ವನಿಯನ್ನು ಗೂಡಿಸಿ, ಮುಂದಿನ ದಿನಗಳಲ್ಲಿ ನಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ಹೇಳ್ತಾ, ನಾನು ಯಾವತ್ತೂ ಯಾರೇ ಇರಲಿ, ಏನೇ ಇರಲಿ, ನಾನು ಯಾರು ಗುಲಾಮ್ನೂ ಅಲ್ಲ, ನಾನು ಯಾರು ಗುಲಾಮ್ ಅಲ್ಲ ಅಂತ ಮತ್ತೆ ಹೇಳಕ್ಕೆ ಇಷ್ಟಪಡ್ತೇನೆ. ಏನಿದ್ರು ನೇರ ನೇರ ಅಷ್ಟೇ ನಮ್ಮದು. ನಾನು ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ಏನಾದರೂ ರಾಜಕೀಯದಲ್ಲಿ ಭಾಳಷ್ಟು ನೋಡಿದ್ದೀನಿ, ರಾಜಕೀಯದಲ್ಲಿ ಭಾಳಷ್ಟು ನೋಡಿದ್ದೀನಿ. ಆದರೆ ಒಂದು ನೋವಿನ ಸಂಗತಿ ಏನಂದರೆ, ಇವತ್ತು ನಮ್ಮ ಸಮಾಜ ಏನು ಮುಸ್ಲಿಂ ಸಮಾಜ ಇತ್ತು, ಅದಕ್ಕೆ ಅನ್ಯಾಯ ಆಗಿದೆ ನಮ್ಮ ಚಿಂತಾಮಣಿಯಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಅನ್ಯಾಯ ಆಗಿದೆ. ಯಾಕಂದರೆ ಇಷ್ಟೆಲ್ಲ ನೋವುಗಳಿದೆ ನಮ್ಮಲ್ಲಿ, ಮಾಡಬೇಕಾಗಿತ್ತು, ಇವರು ಮಾಡಿಲ್ಲ. ಏನು ಕಾರಣಗಳಂತೂ ಗೊತ್ತಿಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಆದಷ್ಟು ಎಲ್ಲರೂ ಸೇರಿ ಜನರ ಕಷ್ಟ ಸುಖಗಳು ಏನಿದೆ ಇವತ್ತು ನಗರಸಭೆಯಲ್ಲಿ ಎಲ್ಲರೂ ಒಂದಾಗಿ ಸ್ಪಂದಿಸಿ ಕೆಲಸ ಕಾರ್ಯಗಳು ಮಾಡಿಕೊಡ್ಬೇಕಂತ ಎಲ್ಲರ ಹತ್ರ ವಿನಂತಿ ಮಾಡ್ಕೊಳ್ತೇನೆ. ಇವೆಲ್ಲ ಮಾತುಗಳು ನಮ್ಮ ಶಾಸಕರು MC Sudhakar Reddy ಮುಂದೆ ನಡೆದಿರುವಂಥ ಚರ್ಚೆ, ಅದರಲ್ಲಿ ಏನೂ ಇಲ್ಲ, ಏನು ಬದಲಾವಣೆಯನ್ನು ನಾನು ಹೇಳ್ತಾ ಇಲ್ಲ. ನನಗಂತೂ ನಮ್ಮ ಸಮಾಜ, ಮುಸ್ಲಿಂ ಸಮಾಜಕ್ಕೆ ಅನ್ಯಾಯ ಆಗಿದೆ, ನನಗೂ ಅನ್ಯಾಯ ಆಗಿದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್.